ನೋಡಿ, ಇಲ್ಲಿ ನಾನು ಚೈನ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ನೀವೇನಾದರೂ ಅಕಸ್ಮಾತ್ ಒಬ್ರು ಕ್ವಶನ್ ಕೇಳಿದ್ರು ನಮಗೆ ಸೊಂಟ ನೋವು ಬರುತ್ತೆ, ಮತ್ತು ಸೀರೆಗಳು ಹಾಳಾಗಬಾರ್ದು, ನಮ್ಗೇನು ಕೊಟ್ಟಿರ್ತಾರೋ ಆ ಸೀರೆ ಹಾಳಾಗಬಾರ್ದು, ದಯವಿಟ್ಟು ಒಂದು ಚಾಪೆ ಹಾಕೊಳ್ಳಿ. ನೆಲದಲ್ಲಿ ಕೂತ್ಕೊಂಡು ಏನಾದರೂ ಕಟ್ತೀವಿ ನೀವು ಅಂದರೆ ಕಂಫರ್ಟಬಲ್ ಅಂದರೆ ನೆಲದ ಮೇಲೆ ಕೂತ್ಕೊಂಡು ಕಟ್ಟೋದು, ಇಲ್ಲ ಸೋಫಾ ಮೇಲೆ ಕೂತ್ಕೊಂಡು ಕಟ್ಬೋದು, ಅಥವಾ ದಿವಾನ್ ಮೇಲೆ, ನಿಮ್ಮನೇಲಿ ಏನು ಆಪ್ಷನ್ಸ್ ಇರುತ್ತೋ ಅದರ ಮೇಲೆ ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲ ಅಂದರೆ ನನಗೆ ಬೆಸ್ಟ್ ಅಂದರೆ ಯಾವುದಾದ್ರೂ ಒಂದು ಗೋಡೆ ಸಿಕ್ತು ಅಂದರೆ ನಿಮಗೆ ಗೋಡೆ ಹೊರಕೊಂಡು ಆರಾಮಾಗಿ ಚಾಪೆ ಹಾಕ್ಬಿಡಿ. ಚಾಪೆ ಮೇಲೆ ಸೀರೆ ಇರಲಿ, ಯಾಕಂದರೆ ಗಲೀಜಾಗಬಾರ್ದು. ಅವ್ರು ರೇಷ್ಮೆ ಸೀರೆಗಳು ಕೊಟ್ಟಿರ್ತಾರೆ, ನೀವು ಅಲ್ಲಾಕಿ ಇಲ್ಲಾಕಿ ಗಲೀಜೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಆಮೇಲೆ ಆ ಗಲೀಜನ್ನು ತೆಗಿಯೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಮತ್ತೆ ಹೊರಕೊಂಡು ಬೆನ್ನಿಗೆ ಸಪೋರ್ಟ್ ಇರೋ ಥರ ನೋಡ್ಕೊಂಡು ಕಟ್ಟರೆ ಅವಾಗ ನಿಮ್ಗೆ ಬೆನ್ನೋವು ಬರಲ್ಲ. ಕಾಲು ನೀಡ್ಕೊಂಡು, ಇಲ್ಲ ಅಂದರೆ ನೀವು ಕಾಲು ನೀಡ್ಕೊಂಡು ಆರಾಮಾಗಿ ನೆಲದಲ್ಲಿ ಅಂದರೆ ಕಾಲನ್ನು ನೀಡ್ಕೊಂಡು ಬೆನ್ನ ಹೊರಕೊಂಡು ಆರಾಮಾಗಿ ಕಟ್ಟಿ, ಯಾವುದೇ ಒಂದು ಬೆನ್ನೋವು ಅಂತ ಬರಲ್ಲ, ಫ್ರೀಯಾಗಿ ಕಟ್ಬೋದು. ಇಲ್ಲ ಕೂತ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಕೂಡ ಕಟ್ಬೋದು. ನನಗೆ ಕಂಫರ್ಟಬಲ್ ಅಂದರೆ ನೆಲದ ಮೇಲೆ ಕೂತ್ಕೊಂಡು ಕಟ್ಟೋದು ತುಂಬ ಈಸಿ ಮತ್ತು ಫಾಸ್ಟಾಗಿ ಕೂಡ ಕಟ್ಬೋದು ನಾವು. ಈಗ ಬೇರೆ ಸೋಫಾ ಅಂದರೆ ಸೋಫಾ ಮೇಲೂ ಕಟ್ಬೋದಿಲ್ಲ ಅಂತಲ್ಲ, ನನಗೆ ಕಂಫರ್ಟಬಲ್ ನಾನು ಹೇಳ್ತಾ ಇದ್ದೀನಿ. ನೋಡಿ, ಫಸ್ಟು ನಾವು ನಾನಿಲ್ಲಿ ನಾಲ್ಕು ಸಿಂಗಲ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ನಾಲ್ಕು ಸಿಂಗಲ್ ಚೈನ್ ಹಾಕ್ತೀನಿ. ಸಿಂಗಲ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಲಾಕನ್ನು ಮಾಡ್ಕೊಂಬಿಡಿ. ಮೂರು, ಟೋಟಲ್ ಆಗಿ ನಾಲ್ಕು ನಾಲ್ಕು ಸಿಂಗಲ್ ಚೈನನ್ನು ಹಾಕಿ ಸೀರೆಗೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸ್ಯಾರಿ ಫುಲ್ಲು ಇದೇ ಥರ ಹಾಕ್ಕೊತೀನಿ ಫ್ರೆಂಡ್ಸ್. ಸೀರೆ ಸಿಂಗಲ್ ಚೈನ್ ಹಾಕೋದನ್ನು ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಚೈನ್ ಅಂದರೆ ನಾನಿಲ್ಲಿ ನಿಮಗೆ ತುಂಬ ಲೂಸಾಗೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಮತ್ತು ಕರೆಕ್ಟಾಗಿ ಹಾಕಿ. ತುಂಬ ಲೂಸಾಗಿ ಹಾಕಿದ್ರು ಕೂಡ ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ, ಮತ್ತು ಟೈಟಾಗಿ ಎಳೆದ್ರೂ ಕೂಡ ನಮಗೇನಾಗುತ್ತೆ, ಇದು ಫ್ರಿಲ್ ಥರ ಬಂದ್ಬಿಡುತ್ತೆ. ನಾರ್ಮಲ್ ಆಗಿ ಹಿಂಗೆ ಇರಬೇಕು. ನಾವೇನು ಸೀರೆಗೆ ಹಾಕ್ತೀವಿ ಯಾವುದು ಎಳ್ಕೊಳೋದು ಅದೆಲ್ಲ ಆಗಬಾರ್ದು. ಹಂಗಾದಾಗ ನಾವು ಉಟ್ಟಾಗ್ಲೂ ಕೂಡ ಅವ್ರೇನಾದರೂ ಸೀರೆಗೆ ಪಿನ್ ಮಾಡಿದ್ರೆ ಚೆನ್ನಾಗಿ ಕೂರಲ್ಲ. ಹಂಗಾಗಿ ನೋಡಿ, ಕರೆಕ್ಟಾಗಿ ನಾಲ್ಕು ಸಿಂಗಲ್ ಚೈನ್ ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಕ್ರೋಶರ್ ನೀಡಲ್ಸನ್ನು ಒಳಗೆ ಇನ್ಸರ್ಟ್ ಮಾಡಿ, ಅವಾಗ ಏನಾಗುತ್ತೆ ಕ್ಲೀನಾಗಿ ಬರುತ್ತೆ. ನೋಡಿ, ಈ ಥರ ಸೀರೆ ಫುಲ್ಲು ಇದೇ ಮೆಥಡ್ಡು. ನಾನು ಇದನ್ನು ಎರಡು ಸ್ಟೆಪ್ ಹಾಕ್ತಾ ಇದ್ದೀನಿ. ಹಂಗಾಗಿ ನಾನು ನಾಲ್ಕು ನಾಲ್ಕು ಸಿಂಗಲ್ ಚೈನನ್ನು ಹಾಕ್ಕೊಂಡು ಫುಲ್ಲು ಸೀರೆ ಫುಲ್ಲು ಹಾಕ್ಬಿಟ್ಟು ನಾನು ಎಂಡಿಂಗ್ ಹೋದಾಗ ನಾನು ನಿಮಗೆ ತೋರಿಸ್ತೀನಿ. ಎಂಡಿಂಗ್ ಹೋದಾಗ ಮತ್ತೆ ಯಾವ ರೀತಿ ನಾವು ಟರ್ನ್ ಮಾಡ್ಕೊಳೋದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಸೆಕೆಂಡ್ ಸ್ಟೆಪ್ಪಿಗೆ ನೋಡಿ ಇಲ್ಲಿ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟು ನಾವು ರೌಂಡ್ ಶೇಪ್ ಹಾಕಿರ್ತೀವಲ್ಲ, ಸಿಗೋದಿಲ್ಲ, ಹಂಗಾಗಿ ನಾನಿಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಾಲ್ಕು ಹಾಕಿ ಎಂಡ್ ಮಾಡೋಣ. ನಾಲ್ಕು ಚೈನ್ ಹಾಕಿ ಸಿಂಗಲ್ ಚೈನ್ ಹಾಕಿ ಎಂಡ್ ಮಾಡಿದೆ. ಈಗ ನಾವು ಸೀದಾ ತಿರುಗಿಸ್ಕೊಬೇಕು, ಸೀರೆಯನ್ನು ಸೀದಾ ತಿರುಗಿಸ್ಕೊಳ್ಳಿ ಅಷ್ಟೇ, ಏನೂ ಇಲ್ಲ. ಈಗ ನಾವು ಸೀದಾಗಿ ಬಂದ್ವಿ, ಇಲ್ಲಿ ಯಾವುದು ಗಂಟು ಹಾಕುವಷ್ಟಿಲ್ಲ. ಈಗ ಮತ್ತೆ ನಾನೇನು ಮಾಡ್ತೀನಿ, ಇಲ್ಲಿ ನಾಲ್ಕು ಸಿಂಗಲ್ ಚೈನನ್ನು ಹಾಕ್ಕೊಬೇಕಾಗತ್ತೆ.
ನಾವಿಲ್ಲಿ ಯಾವುದು ಕಟ್ ಮಾಡೋದು, ದಾರ ಗಂಟು ಹಾಕೋದು ಆ ಥರ ಎಲ್ಲ ಏನು ಬೇಡ. ನಾಲ್ಕು ಸಿಂಗಲ್ ಚೈನ್ ಹಾಕ್ಕೊಂಡು ಲಾಕ್ ಮಾಡಿರ್ತೀವಲ್ಲ ಅದೇ ಲಾಕಿಗೆ ಮತ್ತೆ ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ಲಾಕ್ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ನಾನು ಸಿ ನಾಲ್ಕು ಸಿಂಗಲ್ ಚೈನನ್ನು ಹಾಕ್ತಾ ಇದ್ದೀನಿ. ಮತ್ತೆ ನಾಲ್ಕು ಸಿಂಗಲ್ ಚೈನ್ ಹಾಕಿ ಮತ್ತೆ ನಾವೇನು ಲಾಕ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಲಾಕ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿಗೆ ಕುಚ್ಚು ಬರುತ್ತೆ, ಇಲ್ಲಿಗೆ ಇನ್ನೊಂದು ಸ್ಟೆಪ್ ಬರುತ್ತೆ. ಇಲ್ಲಿಗೆ ನಾವು ಈ ಬ್ಲಾಕ್ನಲ್ಲಿ ಆರ್ಚ್ ಬರೋ ಇದನ್ನ ಬರೋ ಥರ ನೋಡ್ಕೊಳ್ಳೋಣ ಕಂಬ. ಈ ಬ್ಲಾಕ್ಗೆ ನಾವು ಆರ್ಚನ್ನು ಮಾಡಬೇಕು. ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ದಾರ ತೆಗೆದುಕೊಳ್ಳಿ, ಅಥವಾ ನೀವು ಎರಡು ಸಲ ತಗೊಬೋದು. ಚಿಕ್ಕದಾಗಿ ನಾವು ಇದನ್ನು ಮಾಡ್ತೀವಿ ಅಂದರೆ ಎರಡು ಸಲ ತಗೊಬೋದು. ನಾನು ಇಲ್ಲಿ ಒಂದೇ ಸಲ ತಗೊತಾ ಇದ್ದೀನಿ. ಕ್ರೋಶಾ ನೀಡಲ್ಸ್ ಮೇಲೆ ಒಂದು ಸಲ ದಾರವನ್ನು ತೆಗೆದುಕೊಂಡು ಈ ಬ್ಲಾಕ್ ಏನಿದೆ ಇದಕ್ಕೆ ನೀವು ಈ ರೀತಿ ಕಂಬಗಳನ್ನು ಹಾಕ್ಕೊಳ್ಳಿ. ನೀವು ಕರೆಕ್ಟಾಗಿ ಕಂಬದ ಲೆಂತನ್ನು ಫಸ್ಟು ನೀವು ಇದು ಮಾಡಬೇಕು. ನೋಡಿ, ಈ ರೀತಿ ಕ್ರೋಶಾ ನೀಡಲ್ಸ್ ಮೇಲೆ ದಾರ ತೆಗೆದುಕೊಂಡು ಆ ಏನು ಚೈನ್ ಇರುತ್ತೆ ಆ ಚೈನ್ ಇಂದ ಹೋಗಿ ದಾರವನ್ನು ಎಳ್ಕೊಂಡು ಎಳ್ಕೊಳ್ಳಿ. ಹಿಂಗೆ ಬರುತ್ತೆ, ಟೈಟಾಗೇ ಇರುತ್ತೆ. ಹೇಳ್ಬೇಕು ಅಂದರೆ ಮೂರು ಲೇಯರ್ ಆಗಿರುತ್ತಲ್ಲ, ಟೈಟಾಗಿರುತ್ತೆ. ಅವಾಗ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿ ನೋಡಿ, ಈ ರೀತಿ ಕಂಬಗಳನ್ನು ಹಾಕ್ಕೊಬೇಕು. ಹದಿಮೂರು ಕಂಬಗಳನ್ನು ಹಾಕ್ಕೊತೀನಿ ನೋಡಿ. ಮೂರಾಯಿತು, ನಾಲ್ಕು, ಐದು, ಆರು, ಏಳು, ಎಂಟು. ಯಾಕೆ ನಾವು ಹದಿಮೂರು ಕಂಬಗಳನ್ನೇ ಹಾಕಬೇಕು ಅಂತಂದರೆ ನೆಕ್ಸ್ಟ್ ಸ್ಟೆಪ್ ಬರೋದ್ರಿಂದ ನೀವೇನಾದರೂ ನೆಕ್ಸ್ಟ್ ಸ್ಟೆಪ್ ಹಾಕ್ತೀನಿ ಅಂದರೆ ನಾವು ಕೌಂಟಿಂಗನ್ನು ಮಾಡ್ಕೊಬೇಕಾಗುತ್ತೆ. ಹಂಗಾಗಿ ಎಂಟಾಯಿತು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಲಾಸ್ಟ್ ಕಂಬ ಹದಿಮೂರು. ನೋಡಿ, ಹದಿಮೂರು ಕಂಬಗಳನ್ನು ನಾನು ಹಾಕ್ತೆ. ಹದಿಮೂರು ಕಂಬ ಹಾಕಿದ್ರೆ ನಮಗೆ ಒಂದು ಫುಲ್ಲು ಫಿನಿಶಿಂಗ್ ಥರ ಕರೆಕ್ಟಾಗಿ ಬರುತ್ತೆ. ಹದಿಮೂರು ಕಂಬಗಳನ್ನು ಹಾಕ್ಕೊಳ್ಳಿ. ಈಗೇನು ಇಲ್ಲಿ ಹಾಕಿದ್ಯೋ ಈ ಲಾಕಲ್ಲಿ ನಾನು ಮತ್ತೆ ಲಾಕನ್ನು ಮಾಡ್ಕೊತಾ ಇದ್ದೀನಿ. ತುಂಬ ಕನ್ಫ್ಯೂಸ್ ಆಗಲ್ಲ. ಸಿಂಪಲ್ ಡಿಸೈನ್ ಅಂತ ಏನು ಹೇಳ್ತೀವಿ ಅದಕ್ಕೆಲ್ಲ ಓಕೆ, ತೊಂದರೆ ಏನಿಲ್ಲ. ನೋಡಿ ಎಷ್ಟು ನೀಟಾಗಿ ಆರ್ಚ್ ಬಂತು ಅಂದ್ಬಿಟ್ಟು. ಆರ್ಚ್ ಏನಿದೆ ಅದು ಕಂಬಗಳ ಹೈಟು ಸೇಮ್ ಇರಲಿ, ಒಂದೇ ಟೈಟ್ ಟೈಟ್ನೆಸ್ ಅಂತ ಏನು ಮಾಡ್ಕೊತೀರಾ ಕಂಬಗಳು ಹಾಕ್ಬೇಕಾದ್ರೆ ಅದು ಸೇಮ್ ಇರಲಿ. ಇಷ್ಟಾದಮೇಲೆ ನಾನು ಮತ್ತೆ ಏನು ಮಾಡ್ತೀನಿ, ನಾಲ್ಕು ಸಿಂಗಲ್ ಚೈನನ್ನು ಹಾಕ್ಕೊತಾ ಇದ್ದೀನಿ.
ಹಾಕ್ಬಿಟ್ಟು ಮತ್ತೆ ನಾವು ಏನು ಈ ಬ್ಲಾಕ್ ಮಾಡ್ಕೊಂಡಿದ್ವಲ್ಲ, ಅಂದರೆ ಒಂದು ಮನೆ, ಆ ಮನೆ ಹತ್ರ ಏನು ಲಾಕ್ ಮಾಡಿದ್ವಿ ಸ್ಯಾರಿಗೆ, ಅದೇ ಲಾಕ್ ಮೇಲೆ ಮತ್ತೆ ಲಾಕ್ ಮಾಡಿ. ಸ್ವಲ್ಪ ಟೈಟ್ ಇರುತ್ತೆ ಫ್ರೆಂಡ್ಸ್, ಯಾಕಂದರೆ ಟೈಟ್ ಹಾಕಿರ್ತೀವಲ್ಲ, ಹಂಗಾಗಿ ನೋಡಿಕೊಂಡು ಹಾಕಿ ಲಾಕ್ ಮಾಡಿ. ಮತ್ತೆ ನಾವು ಮತ್ತೆ ನಾವು ನಾಲ್ಕು ಸಿಂಗಲ್ ಚೈನ್ ಹಾಕೋಣ. ಇದಕ್ಕೆ ಮತ್ತೆ ಇನ್ನೊಂದು ಸ್ಟೆಪ್ಪು ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ಇನ್ನೊಂದು ಸ್ಟೆಪ್ಪು ಆರ್ಚ್ ಬರುತ್ತೆ, ಪಿಕಾಟ್ ಡಿಸೈನ್ ಬರುತ್ತೆ, ಹಂಗಾಗಿ ಅದೊಂದು ಡಿಸೈನ್ ಬರುತ್ತೆ. ಮತ್ತೆ ನಾನು ನಾಲ್ಕು ಸಿಂಗಲ್ ಚೈನ್ ಹಾಕಿ ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ಕುಚ್ಚನ್ನು ಕಟ್ಕೊತೀವಿ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ಫಾಸ್ಟಾಗಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಈಗ ಮತ್ತೆ ಇದಕ್ಕೆ ಕುಚ್ಚು ಬರುತ್ತೆ. ಮತ್ತೆ ನಾವು ಇನ್ನೊಂದು ಬ್ಲಾಕನ್ನು ಮಾಡ್ಕೊಬೇಕು. ಟೋಟಲ್ ಫಸ್ಟ್ ಟೈಮ್ ಮಾತ್ರ ನೀವು ಮೂರು ಎರಡು ಸಲ ಮಾಡ್ಕೊಳ್ಳಿ. ಆಮೇಲೆ ನೀವೇನು ಮಾಡಬೇಕಾಗತ್ತೆ, ಮೂರು ಸಲ ಬಿಡಬೇಕಾಗತ್ತೆ. ಒಂದು, ಮೂರು, ನಾಲ್ಕು, ನಾಲ್ಕು ಹಾಕಿ ಮತ್ತೆ ನಾವೇನು ಮಾಡಬೇಕು, ಇಲ್ಲಿ ಲಾಕನ್ನು ಮಾಡ್ಕೊತೀನಿ. ನೋಡಿ, ಇಲ್ಲಿಗೂ ಇನ್ನೊಂದು ಸ್ಟೆಪ್ ಬರುತ್ತೆ, ಇಲ್ಲಿ ಕುಚ್ಚು ಬರುತ್ತೆ, ಇಲ್ಲಿಗೆ ಇನ್ನೊಂದು ಸ್ಟೆಪ್ ಬರುತ್ತೆ. ಇಲ್ಲಿ ನಾವೇನು ಮಾಡೋಣ, ಈಗ ನಾನೇನು ಮಾಡ್ತೀನಿ, ಆರ್ಚನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಮನೆಗೆ ಸೇಮ್ ಮೆಥಡನ್ನು ಫುಲ್ಲು ಸೀರೆ ನೀವು ಫಾಲೋ ಮಾಡಬೇಕು. ನೋಡಿ, ಫಸ್ಟು ನಾವು ಆ ಏನು ಬ್ಲಾಕ್ ಇರುತ್ತೆ ಅಷ್ಟು ಉದ್ದದ ಕಂಬಗಳನ್ನ ನೀಟಾಗಿ ಹಾಕ್ಕೊಬೇಕು ನೀವು. ಏನು ಈ ಲೆಂತ್ ಇರುತ್ತೆ, ಈ ಲೆಂತ್ ಫುಲ್ಲು ಬರೋ ಥರ ನೋಡಿಕೊಂಡು ನೀವು ಕಂಬವನ್ನು ಹಾಕ್ಕೊಳ್ಳಿ. ಸುತ್ಕೊಳ್ಳಿ, ಟೈಟಾಗಿ ಸುತ್ಕೊಳ್ಳಿ ಬೆರಳಿಗೆ, ಆವಾಗ ಗ್ರಿಪ್ ಸಿಗುತ್ತೆ ನಿಮಗೆ. ಸೇಮ್ ಹದಿಮೂರು ಕಂಬಗಳನ್ನು ಹಾಕ್ಕೊಬೇಕಾಗುತ್ತೆ. ಮೂರಾಯಿತು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಕಂಬಗಳನ್ನೇ ಹಾಕ್ಕೊಬೇಕು. ನೆಕ್ಸ್ಟ್ ಸ್ಟೆಪ್ಪಿಗೆ ನಾವು ಹಾಕ್ಬೇಕಾದ್ರೆ ಕಂಬಗಳು ಅಂತ ಏನು ಹಾಕ್ಕೊತೀವಿ ಅದು ಸರಿಗೆ ಬರಲ್ಲ ನೋಡಿ. ಆಯಿತು, ಹಾಕಾದ್ಮೇಲೆ ಮತ್ತೆ ನಾವು ಇಲ್ಲೇನಿದೆಯೋ ಇದಕ್ಕೆ ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಇದೆಯಲ್ಲ, ಲಾಕಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಸಿಂಗಲ್ ಚೈನನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಮತ್ತೆ ನಾಲ್ಕು ಸಿಂಗಲ್ ಚೈನ್ ಹಾಕಿ ಲಾಕ್ ಮಾಡ್ಕೊತೀನಿ. ಮತ್ತೆ ನಾಲ್ಕು ಸಿಂಗಲ್ ಚೈನ್ ಮೂರು ಸಲ ಬಿಡಬೇಕಾಗತ್ತೆ ಟೋಟಲ್ ಆಗಿ ನೀವು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಮೂರು ಸಲ ಮೂರು ಸಲ ಬಿಟ್ಕೊಂಡೆ. ಇದು ಒಂದು ಸ್ಟೆಪ್ಪಿಗೆ ಈ ಥರ ಚೆನ್ನಾಗಿ ಕಾಣಿಸಲ್ಲ, ಎರಡನೇ ಸ್ಟೆಪ್ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇರುತ್ತೆ. ಸೇಮ್ ಮೆಥಡನ್ನು ಫುಲ್ಲು ಫಾಲೋ ಮಾಡಾದ್ಮೇಲೆ ಎರಡನೇ ಸ್ಟೆಪ್ ಹಾಕೋದನ್ನು ನಾನು ತೋರಿಸ್ತೀನಿ ಫ್ರೆಂಡ್ಸ್. ಎರಡನೇ ಸ್ಟೆಪ್ ಯಾವ ರೀತಿ ಬರುತ್ತೆ ಅಂತ. ಸೇಮ್ ಕಲರ್ ಯೂಸ್ ಮಾಡ್ತೀನಿ, ಬೇರೆ ಕಲರ್ ಯೂಸ್ ಮಾಡಲ್ಲ, ಸೇಮ್ ಕಲರ್ ಥ್ರೆಡನ್ನು ಯೂಸ್ ಮಾಡ್ತೀನಿ. ನೋಡಿ, ನಾನೀಗ ಲಾಸ್ಟ್ ಸ್ಟೆಪ್ ಹೇಳಿದ್ನಲ್ವ, ಫುಲ್ ಒಂದೇ ಹಾಕ್ಕೊಂಬಂದ್ಬಿಟ್ಟಿದ್ದೀನಿ ಇಲ್ಲಿ. ಫುಲ್ ಸೇಮ್ ಒಂದು ಏನು ಸ್ಟೆಪ್ ತೋರಿಸ್ದೆ ಆ ಆರ್ಚನ್ನು ಹಾಕ್ಕೊಂಬಂದಿದ್ದೀನಿ. ಇಷ್ಟಾದಮೇಲೆ ಏನು ಮಾಡಬೇಕಾಗತ್ತೆ, ಲಾಸ್ಟಲ್ಲಿ ಎಂಡಿಂಗ್ ಮಾಡಬೇಕಾಗತ್ತೆ. ಎಂಡಿಂಗ್ ಮಾಡೋಕ್ಕೆ ನಾವು ಇಲ್ಲಿ ಕಟ್ ಮಾಡಬೇಕು, ದಾರವನ್ನು ಕಟ್ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಎರಡು ಸಲ ಮಾಡಿ ಲಾಕು, ಎರಡು ಸಲ ಲಾಕ್ ಮಾಡಾದಮೇಲೆ ಮತ್ತೆ ನಾನಿಲ್ಲಿ ಇನ್ನೊಂದು ಸಲ ನಾರ್ಮಲ್ ಲಾಕ್ ಮಾಡ್ತೀನಿ. ಸಿಂಗಲ್ ಚೈನನ್ನು ಹಾಕ್ಬೇಕಾಗತ್ತೆ. ನೋಡಿ, ಈ ಥರ ಸಿಂಗಲ್ ಚೈನ್ ಹಾಕ್ಬಿಟ್ಟು ಇದನ್ನು ಕಟ್ ಮಾಡೋಣ. ಕಟ್ ಮಾಡಿಬಿಟ್ಟು ನೀಟಾಗಿ ಹಿಂಗೆ ಹಿಂಗೆ ಕ್ರೋಶ ನೀಡಲ್ಸನ್ನು ಹಿಂಗೆ ಮೇಲಕ್ಕೆ ಹಿಂಗೆ ಎತ್ತರಿ, ಅವಾಗೇನಾಗುತ್ತೆ ಲಾಕ್ ಆಗುತ್ತೆ, ಬಿಚ್ಕೊಳಲ್ಲ ಯಾವುದೇ ಕಾರಣಕ್ಕೂ. ಈಗೇನು ಮಾಡಬೇಕಾಗುತ್ತೆ, ನಾವು ಮತ್ತೆ ಈ ಕಡೆಯಿಂದ ಇದನ್ನು ಮತ್ತೆ ನಾನು ಸೇಮ್ ಥ್ರೆಡ್ಡೇ ಯೂಸ್ ಮಾಡ್ತಾ ಇದ್ದೀನಿ, ಬೇರೆ ಥ್ರೆಡನ್ನು ಯೂಸ್ ಮಾಡ್ತಾ ಇಲ್ಲ, ಸೇಮ್ ಕಲರ್ ಹಾಕ್ತಾ ಇದ್ದೀನಿ. ಯಾಕಂದರೆ ನಾವು ಒಂದು ಮೈಸೂರು ಸಿಲ್ಕ್ ಅಂತ ಸಾಫ್ಟ್ ಸಿಲ್ಕ್ ಅಂತ ಬಂದಾಗ ತುಂಬ ಗಾಡಿ ಎಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ಅಂದರೆ ತುಂಬ ಜಾಸ್ತಿ ಎಲ್ಲ ಇದಾದರೆ ಚೆನ್ನಾಗಿರಲ್ಲ. ಹಂಗಾಗಿ ನಾನಿಲ್ಲಿ ಸಿಂಪಲ್ಲಾಗಿ ಸೇಮ್ ಕಲರ್ ಥ್ರೆಡ್ಡನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೆ ತೊಗೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗ್ನಲ್ಲಿ ನಾವೇನು ಮಾಡಬೇಕಾಗತ್ತೆ, ಇಲ್ಲೇನು ಮಾಡ್ಕೊಂಡಿರ್ತೀವಿ ಲಾಕ್ ಇಲ್ಲಿಂದಲೇ ಸ್ಟಾರ್ಟ್ ಮಾಡಿ ಲಾಕ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸಲ ಇದರಲ್ಲೇ ಲಾಕ್ ಮಾಡಿ, ತೊಂದರೆ ಇಲ್ಲ. ಈ ಥರ ಲಾಕ್ ಮಾಡಾದಮೇಲೆ ನಾವು ಒಂದು ಎರಡು ಮೂರು ಮೂರು ಮಾಡ್ಕೊತೀನಿ, ಯಾಕಂದರೆ ಇಲ್ಲಿ ಸಾಕಾಗುತ್ತೆ ಅಷ್ಟು ಸ್ಪೇಸು. ಇಲ್ಲಿ ನಾನು ಮಧ್ಯದಲ್ಲಿ ಮಾಡ್ಕೊಂಡಿದ್ದೀನಿ ಲಾಕು, ಹಂಗಾಗಿ ಸಾಕಾಗುತ್ತೆ. ನೀವೇನಾದರೂ ಇಲ್ಲಿಂದ ಮಾಡಿಕೊಂಡ್ರೆ ಇಲ್ಲಿಗೆ ಬರೋದಕ್ಕೆ ನಾಲ್ಕು ಬೇಕು. ನಾನು ಮಧ್ಯದಲ್ಲೇ ಮಾಡಿಕೊಂಡೆ, ಹಂಗಾಗಿ ಸಾಕಾಯಿತು. ಇಷ್ಟಾದಮೇಲೆ ನಾವೀಗ ನೋಡಿ ಇಷ್ಟು ತೊಗೊಂಬಂದೆ. ಇಷ್ಟಾದಮೇಲೆ ಮತ್ತೆ ಇನ್ನೊಂದು ಸಿಂಗಲ್ ಚೈನನ್ನು ಹಾಕ್ಕೊಳ್ಳಿ. ಸಿಂಗಲ್ ಚೈನ್ ಹಾಕಾದ್ಮೇಲೆ ನಾವು ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಏನು ಫಸ್ಟ್ ಇರುತ್ತೆ ನೋಡಿ, ಫಸ್ಟ್ ಏನು ಈ ಓಲ್ ಇರುತ್ತೆ, ಈ ಓಲ್ ಓಲಲ್ಲಿ ಮೇಲ್ಗಡೆ ನಾವು ಮತ್ತೆ ನಾವು ಡಬಲ್ ಕ್ರೋಶವನ್ನು ಕಂಬವನ್ನು ಮಾಡ್ಕೊಬೇಕು. ಒಂದು ಎರಡು. ನೀವಿಲ್ಲಿ ನಾವು ಈ ಇದನ್ನು ಎರಡು ಡಿಸೈನ್ ಮಾಡ್ಕೊಬೋದು. ಒಂದು ಪಿಕಟ್ ಡಿಸೈನ್ ಬೇಕಾದ್ರೂ ಮಾಡ್ಕೊಬೋದು, ಇಲ್ಲ ಅಂದರೆ ಒಂದು ಬೀಡ್ ಹಾಕ್ಕೊಬೋದು. ನಾನು ಇವ್ರಿಗೆ ಬೀಡ್ ಇಷ್ಟಪಡ್ತಾರೆ, ಹಂಗಾಗಿ ಒಂದು ಬೀಡನ್ನು ಹಾಕ್ತಾ ಇದ್ದೀನಿ ಇಲ್ಲಿ. ನಾನು ಕ್ರೋಶಾ ನೀಡಲ್ಸನ್ನು ಚೇಂಜ್ ಮಾಡಿದೆ, ಯಾಕಂದರೆ ಇಲ್ಲಿ ತುಂಬ ಸಣ್ಣ ಬೀಡ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸಣ್ಣ ಬೀಡ್ ಯಾಕೆ ಯೂಸ್ ಮಾಡ್ತಿದ್ದೀರಾ ಅಂತ ನೀವು ಕೇಳ್ಬೋದು. ಇಲ್ಲಿ ಸ್ಪೇಸ್ ತುಂಬ ಜಾಸ್ತಿ ಇಲ್ಲ, ಹಂಗಾಗಿ ನೋಡಿ. ಹಂಗಾಗಿ ನಾನು ಸಣ್ಣ ಬೀಡ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಸಣ್ಣ ಬೀಡ್ಸ್ ಏನಾಗುತ್ತೆ ಅಂದರೆ ದಪ್ಪ ಕ್ರೋಶಾ ನೀಡಲ್ಸಲ್ಲಿ ಹೋಗಲ್ಲ. ನೋಡಿ, ಇಲ್ಲೊಂದು ಬೀಡ್ ಹಾಕ್ಕೊಂಡೆ. ಬೀಡ್ ಹಾಕ್ಕೊಂಡು ಮತ್ತೆ ಕ್ರೋಶ ಅದನ್ನು ಲಾಕೆಲ್ಲ ಮಾಡೋಕ್ಕೋಗ್ಬೇಡಿ. ಮತ್ತೆ ನೆಕ್ಸ್ಟ್ ಏನಿದೆಯೋ ಅದರಲ್ಲಿ ಸಣ್ಣ ಬೀಡ್ಸ್ ತಗೊಂಡಾಗ ನೀವು ಈ ರೀತಿ ಮಾಡ್ಬೋದು. ಸ್ವಲ್ಪ ದಪ್ಪದಾದರೆ ಒಂದು ಮನೆಯನ್ನು ಒಂದೊಂದು ಮನೆಯನ್ನು ಸ್ಕಿಪ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ನೆಕ್ಸ್ಟ್ ಮನೆ ಏನಿದೆಯೋ ಆ ಹೋಲಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಒಂದು ಕಂಬವನ್ನು ಮಾಡಿಕೊಂಡೆ. ಮಾಡಿಕೊಂಡು ಮತ್ತೆ ಒಂದು ಸಣ್ಣ ಬೀಡ್ಸ್.
ನೋಡಿ, ಬೀಡ್ಸ್ ಹಾಕ್ತೆ. ಮತ್ತೆ ಏನು ಕ ಆಲ್ಟರ್ನೇಟಿವ್ ಆಗಿ ಮಾಡ್ಕೊಂಡು ಹೋಗ್ಬೇಕು, ಒಂದು ಮನೆ ಸ್ಕಿಪ್ ಮಾಡೋ ಅಷ್ಟಿಲ್ಲ. ಅಕಸ್ಮಾತು ನಿಮ್ದೇನಾದರೂ ಬೀಡ್ಸ್ ಒಂದು ಸ್ವಲ್ಪ ದಪ್ಪ ಇತ್ತು ಅಂದರೆ ಒಂದು ಮನೆ ಇಲ್ಲಿ ಒಂದೊಂದು ಮನೆಯನ್ನು ಸ್ಕಿಪ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ಏನ್ಬಿಟ್ಟೆ ಸಣ್ಣಗಿರೋ ಬೀಡ್ಸನ್ನು ತೆಗೆದುಕೊಂಡಿದ್ದೀನಿ. ಸಣ್ಣದು ಓಲಿ ಬೀಡ್ಸನ್ನು ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ. ನೋಡಿ, ಒಂದಾದಮೇಲೆ ಒಂದು ನೀಟಾಗಿ ಪ್ರತಿಯೊಂದು ಮನೆಗೂ ಕೂಡ ನಾವು ಹಾಕ್ಕೊಂಡು ಹೋಗಬೇಕಾಗತ್ತೆ. ಹನ್ನೆರಡನೇ ನಂಬರಿನ ಕ್ರೋಶ ನೀಡಲ್ಸ್ ಅಂದಾಗ ಎಲ್ಲ ಥ್ರೆಡ್ಗಳನ್ನ ಎಳ್ಕೊಳೋದಕ್ಕೊಂದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಬರುತ್ತೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಬನ್ನಿ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೇನು ಬರಲ್ಲ, ಫ್ರಿಲ್ ಬರೋ ಥರ ಆಗಿರ್ಬೋದು, ಆ ಥರ ಇಲ್ಲ. ನೀವು ತುಂಬ ದಪ್ಪ ಬೀಡ್ಸನ್ನು ಯೂಸ್ ಮಾಡಿದ್ರೆ ಮಾತ್ರನೇ ಒಂದು ಮನೆಯನ್ನು ಸ್ಕಿಪ್ ಮಾಡಿ, ಒಂದು ಏನು ಹಾಕ್ತಿರ್ತೀರ ಆ ಸ್ಕಿಪ್ ಮಾಡಿ ಹಾಕ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಫ್ರಿಲ್ ಬಂದಂಗೆ ಆಗುತ್ತೆ. ನೋಡಿ, ನೋಡ್ತಾನೆ ಹೋಗ್ಬೋದು, ನೀವು ನೋಡ್ಕೊಬೋದು ಆರಾಮಾಗಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಪ್ರತಿಯೊಂದಕ್ಕೂ ಹಾಕ್ಕೊಂಬಂದಿದ್ದೀನಿ, ಪ್ರತಿಯೊಂದು ಮನೆಗೂ ಹಾಕ್ಕೊಂಬಂದಿದ್ದೀನಿ. ಆವಾಗ ಏನಾಗುತ್ತೆ, ನೀಟಾಗಿ ಸ್ಪ್ರೆಡ್ ಆಗುತ್ತೆ, ಎಲ್ಲೂ ಇದ್ರ ಥರ ಎಲ್ಲ ಬರಲ್ಲ. ಈಗ ಲಾಸ್ಟ್ ಇನ್ನೊಂದು ಹಾಕಬೇಕು, ಹಾಕ್ಬಿಟ್ಟು ಎಂಡಿಂಗ್ ಮಾಡೋಣ. ಇದೇ ಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ. ತುಂಬ ಈಸಿಯಾಗಿ ಸ್ವಲ್ಪ ತುಂಬ ಸಿಂಪಲ್ ಅಲ್ಲ, ತುಂಬ ಕಷ್ಟನೂ ಅಲ್ಲ ಇದು ಹಾಕೋದಕ್ಕೆ, ತುಂಬಾ ಈಸಿ ಅಂತಲೇ ಹೇಳ್ಬೋದು. ಲಾಸ್ಟ್ ಒನ್ ಹಾಕ್ತಾ ಇದ್ದೀನಿ ನೋಡಿ. ಹಾಕಾದ್ಮೇಲೆ ಇದು ಕರೆಕ್ಟಾಗಿ ಬಂತು. ಈಗ ಏನು ಮಾಡೋಣ, ಇಲ್ಲಿ ಅಕಸ್ಮಾತ್ ನಿಮಗೆ ಈಗ ನೋಡ್ಕೊಳ್ಳಿ, ನೋಡಿಕೊಂಡಾಗ ನಾವಿಲ್ಲೂ ಕೂಡ ಒಂದು ಸಿಂಗಲ್ ಚೈನ್ ಸ್ಟಾರ್ಟಿಂಗ್ ಹಾಕಿದ್ವಿ, ಇಲ್ಲೂ ಕೂಡ ಒಂದು ಸಿಂಗಲ್ ಚೈನನ್ನು ಹಾಕ್ಕೊಳ್ಳಿ. ಏನು ಲಾಕ್ ಇರುತ್ತೆ ಅದು ಮಾಡೋದಕ್ಕಿಂತ ಮುಂಚೆ ಇದು ತುಂಬ ಐ ಸಣ್ಣ ಇರೋದ್ರಿಂದ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಮತ್ತೆ ಇಲ್ಲ ಹನ್ನೊಂದನೇ ನಂಬರಿನ ಕ್ರೋಶ ನೀಡಲ್ಸನ್ನು ತಗೊತಾ ಇದ್ದೀನಿ. ಎಲ್ಲ ಎಳೆಗಳನ್ನು ಎಳೆಯೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಬೀಡ್ಸ್. ಮತ್ತು ಇಲ್ಲಿ ನಾವು ಲಾಕ್ ಏನು ಮಾಡಿದ್ವಿ, ಆ ಲಾಕಿಗೆ ಮತ್ತೊಂದು ಲಾಕನ್ನು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಲಾಕ್ ಆದಮೇಲೆ ನಾವು ಮತ್ತೆ ನಾಲ್ಕು ಸಿಂಗಲ್ ಚೈನನ್ನು ಹಾಕ್ಕೊತೀನಿ. ಸಿಂಗಲ್ ಚೈನ್ ಹಾಕಿ ಮತ್ತೆ ಇದೇನಿತ್ತೆ ಇಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಾದ್ಮೇಲೆ ಮತ್ತೆ ನಾವು ಇಲ್ಲಿ ಒಂದು ಸಿಂಗಲ್ ಚೈನನ್ನು ಸ್ಟಾರ್ಟಿಂಗ್ ಒಂದು ಸಿಂಗಲ್ ಚೈನನ್ನು ಸ್ಟಾರ್ಟಿಂಗ್ ಒಂದು ಸಿಂಗಲ್ ಚೈನನ್ನು ಹಾಕ್ಕೊಳ್ಳಿ. ಆಮೇಲೆ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲಿ ತುಂಬ ಜಾಸ್ತಿ ಆಯ್ತಲ್ವಾ ಅಂತ ಅಂದರೆ ನೀವು ದಪ್ಪನಾಗಿ ಕುಚ್ಚನ್ನು ಕಟ್ಟಿ, ಏನು ಇದು ಬರಲ್ಲ, ಏನು ಗ್ಯಾಪ್ ಆ ಥರ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಬರುತ್ತೆ. ಫುಲ್ ಕಟ್ಟಾದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಸೇಮ್ ಇರುತ್ತೆ ಪ್ರೊಸೀಜರ್, ಯಾವುದು ಚೇಂಜ್ ಆಗಲ್ಲ. ಫುಲ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಎಲ್ಲ ಫಿನಿಶಿಂಗ್ ಆದಮೇಲೆ ಈ ರೀತಿ ಬರುತ್ತೆ ನೀಟಾಗಿ. ಈಗ ಇದಕ್ಕೆ ನಾನು ಇನ್ನೇನು ಹಾಕೋದಿಲ್ಲ, ಕುಚ್ಚನ್ನು ಹಾಕ್ತೀನಿ ಅಷ್ಟೇನೆ. ತುಂಬ ಚೆನ್ನಾಗಿರುತ್ತೆ, ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ಇದು ಮೈಸೂರು ಸಿಲ್ಕ್ ಸೀರೆ ಹಾಕಿರೋದ್ರಿಂದ ಈ ಈ ಇದು ಸೇಮ್ ಕಲರ್, ಇದ್ರ ಕಲರ್ ಹಾಕಿದ್ದೀನಿ ನೋಡಿ. ಸಣ್ಣದಾದ ಬೀಡ್ಸನ್ನು ಹಾಕಿದ್ದೀನಿ, ಪ್ರತಿಯೊಂದು ಮನೆಗೂ ಕೂಡ ಹಾಕಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಹಾಕೋದು ಸಿಂಪಲ್ಲಾಗಿ ಕುಚ್ಚನ್ನು ಅಂತ. ಬೇಸಿಕ್ ನೀವು ಒಂದು ಸ್ವಲ್ಪ ಕಂಬ ಹಾಕೋದು ಕಲ್ತ್ರಿ ಅಂದರೆ ಮನೆಗಳನ್ನು ಎಣಿಸ್ಕೊಂಡು ಹಾಕಿದ್ರೆ ಆರಾಮಾಗಿ ನೀವು ಹಾಕ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.